ಹಾಯ್, ಇವತ್ತು ಬೆಳಗ್ಗೆಯಿಂದಲೇ ಮಳೆ ಸ್ಟಾರ್ಟ್ ಆಗಿದೆ. ತುಂಬ ಲೇಝಿ ಅನ್ನಿಸ್ತಿದೆ ಡೇ. ಮಳೆಗಾಲ ಸ್ಟಾರ್ಟ್ ಆಗೇ ಬಿಡ್ತು. ಈ ಮಳೆಗಾಲದಲ್ಲಿ ಹೊರಗಡೆ ಹೋಗೋದು ಅಂದರೆ ಯಪ್ಪ ದೇವ್ರೆ, ಚಳಿ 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 ಅಂತ ಅನಿಸುತ್ತೆ. ನಿಮಗೂ ಹೀಗೆ ಅನಿಸುತ್ತಾ? ನನಗಂತೂ ತುಂಬ ಲೇಝಿಯಾಗಿ ಇರುತ್ತೆ ಈ ಮಳೆಗಾಲ. ಸ್ವಲ್ಪ ರೂಮ್ ಕ್ಲೀನ್ ಮಾಡ್ಕೊಳ್ಳೋದಿತ್ತು, ಹಾಗಾಗಿ ಹೊರಗಡೆ ಬಟ್ಟೆ ತೊಳೆಯೋದು ಸ್ವಲ್ಪ ಇತ್ತು. ಈಗ ಹೊರಗಡೆ ತುಂಬ ಮಳೆ ಬರ್ತಿದೆ ಅಂತ ಹೇಳ್ಬಿಟ್ಟು ಬಟ್ಟೆ ತೊಳೆಯೋದಕ್ಕಾಗಲ್ಲ ಅಂತ ರೂಮ್ನಾದರೂ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ರೂಮ್ನ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಬೆಡ್ ಕವರೆಲ್ಲ ಚೇಂಜ್ ಮಾಡಬೇಕಿತ್ತು. ನಾನು ನಿಮಗೆ ಪ್ರೀವಿಯಸ್ ವೀಡಿಯೋದಲ್ಲಿ ಒಂದು ಪಾರ್ಸಲ್ ಬರುತ್ತೆ ತೋರಿಸ್ತೀನಿ ಅಂತ ಹೇಳಿದ್ನಲ್ವ ಫ್ರೆಂಡ್ಸ್, ಅದು ನನಗೆ ಯಾಕೋ ರಿಸೀವ್ ಆಗಲಿಲ್ಲ. ಆ ಪಾರ್ಸಲ್ಲು ನಾನು 3 ಟೈಮ್ಸ್ ಆರ್ಡರ್ ಮಾಡಿದ್ದೆ. ಏನಪ್ಪ ಅಂತ ಅಂದರೆ ನನಗೆ ರಿಂಗ್ ಲೈಟ್ ಮತ್ತು ಟ್ರೈಪೋಡ್ ಬೇಕಿತ್ತು. ನನ್ನ ವೀಡಿಯೋಸ್ ಕ್ಲಾರಿಟಿ ಒಳಗಡೆ ಬರೋದಿಲ್ಲ, ನಾವಿನ್ನೂ ಮನೆ ಫಿನಿಶ್ ಮಾಡಿಲ್ಲ ಅಲ್ವಾ, ಲೈಟಿಂಗ್ಸ್ ಎಲ್ಲ ಜಾಸ್ತಿ ಹಾಕಿಲ್ಲ ರೂಮಲ್ಲಿ, ಹಾಗಾಗಿ ಕ್ಲಾರಿಟಿ ಬರೋದಿಲ್ಲ ಲೈಟ್ಸ್ ಅಂತ ಹೇಳ್ಬಿಟ್ಟು ನನಗೆ ಲೈಟ್ ಅವಶ್ಯಕತೆ ಇತ್ತು ಅಂತ ಹೇಳ್ಬಿಟ್ಟು ರಿಂಗ್ ಲೈಟ್ನ ಟ್ರೈಪೋಡ್ ಮತ್ತು ನನ್ನ ಹತ್ರ ಟ್ರೈಪೋಡ್ ಇರೋದು ಚಿಕ್ಕದು, ಹಾಗಾಗಿ ಟ್ರೈಪೋಡ್ ರಿಂಗ್ ಲೈಟ್ನ ಆರ್ಡರ್ ಮಾಡ್ಕೊಂಡಿದ್ದೆ. ಬರುತ್ತೆ ಚೆನ್ನಾಗಿರೋದನ್ನು ಸರ್ಚ್ ಮಾಡಿ ಆರ್ಡರ್ ಮಾಡ್ಕೊಂಡಿದ್ದೆ. ಬರುತ್ತೆ ಅಂತ ಅಂದ್ಕೊಂಡು ಪ್ರೀವಿಯಸ್ ವೀಡಿಯೋದಲ್ಲಿ ತೋರಿಸ್ತೀನಿ ಅಂತ ಹೇಳಿದ್ದೆ. ಬಟ್ ಯಾಕೋ ಗೊತ್ತಿಲ್ಲ ಅದು ರಿಸೀವ್ ಆಗಲಿಲ್ಲ. 3 ಟೈಮ್ಸ್ ಹಾಗೆ ಆಗಿದೆ. ಇದು 4 ಟೈಮ್ಸ್ ನಾನು ಮತ್ತೆ ಆರ್ಡರ್ ಮಾಡಿದ್ದು. ಇದು ಕೂಡ ಹಾಗೇ ಆಯಿತು, ಯಾಕೆ ಅಂತ ಗೊತ್ತಿಲ್ಲ. ಈ ಕಡೆ ಬೆಂಗಳೂರಲ್ಲಾಗಿದ್ದರೆ ಬೇಗ ಆರ್ಡರ್ ಪಿಕ್ ಆಗ್ತಿತ್ತು. ಇವಾಗ ಇಲ್ಲಿ ಹಳ್ಳಿಗೆ ಬಂದಿದ್ದೀವಲ್ವ, ಇಲ್ಲಿ ಊರಿಗೆ ಬಂದಮೇಲೆ ಒನ್ ಟೈಮ್ ಫೋನ್ ಮಾಡ್ತಾರೆ. ಅಕಸ್ಮಾತ್ ನಾವೇನಾದರೂ ರಿಸೀವ್ ಮಾಡಿಲ್ಲ ಅಂತಂದರೆ ಆ ಆರ್ಡರ್ನ ಸ್ಕಿಪ್ ಮಾಡಿಬಿಡ್ತಾರೆ, ಕೊಡೋಕ್ಕೆ ಬರೋದೇ ಇಲ್ಲ ಮತ್ತೊಂದು ಸಲ. ಆವತ್ತು ಅವರು ಒಂದು ಸಲ ಕಾಲ್ ಮಾಡಿದರು, ಓಕೆ ಮೇಡಮ್ ಸಂಜೆ ತಂದುಕೊಡ್ತೀವಿ ಅಂತ ಹೇಳಿದರು. ಸೊ ಓಕೆ ಅಂತ ಹೇಳ್ಬಿಟ್ಟು ನಾನು ಸಂಜೆ ಪಿಕ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದೆ. ಆಮೇಲೆ ನೋಡಿದ್ರೆ ಸಂಜೆ ಕಾಲ್ ಮಾಡಿದಾಗ ಇವಾಗ ಆಗಲ್ಲ ಮೇಡಮ್, ಟೈಮ್ ಆಗಿದೆ, ನಾಳೆ ತಂದುಕೊಡ್ತೀವಿ ಅಂತ ಹೇಳಿದ್ರು. ನಾಳೆ ಮತ್ತೆ ಕಾಲ್ ಮಾಡಿದಾಗ ಫೋನ್ ಪಿಕ್ಕೇ ಮಾಡ್ತಿಲ್ಲ ಅವರು, ಯಾಕೆ ಅಂತ ಗೊತ್ತಿಲ್ಲ. ಇದು ಕೂಡ ರಿಸೀವ್ ಆಗಲಿಲ್ಲ. ಇದು 4ನೇ ಸಲ. ಇವಾಗ ಮತ್ತೆ ಆರ್ಡರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನನಗೆ ಅವಶ್ಯಕತೆ ಇದ್ದಾಗ ಮತ್ತೆ ಆರ್ಡರ್ ಮಾಡ್ತೀನಿ. ಅದೇನಾದರೂ ಬಂದರೆ ತೋರಿಸ್ತೀನಿ ಅದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ರೂಮೆಲ್ಲ ಮೆಸ್ಸಿ ಮೆಸ್ಸಿಯಾಗಂತ ಅನ್ನಿಸ್ತಾ ಇತ್ತು. ನಿನ್ನೆ ಬಟ್ಟೆ ಎಲ್ಲ ತೊಗೊಬಂದಿದ್ವಲ್ಲ, ಅದನ್ನೆಲ್ಲ ಹಾಗೆ ಇಟ್ಬಿಟ್ಟಿದ್ದೆ. ಅದೆಲ್ಲ ಸ್ವಲ್ಪ ಜೋಡಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬೆಡ್ ಕವರ್ನೆಲ್ಲ ಹಾಕ್ತಾಯಿದ್ದೆ. ಬೆಡ್ ಕವರ್ನೆಲ್ಲ ಹಾಕಿ ಸ್ವಲ್ಪ ಬಟ್ಟೆ ಎಲ್ಲ ಮಡ್ಸೋದಿದೆ, ಬಟ್ಟೆ ಎಲ್ಲ ಮಡ್ಸಿಡ್ಕೋಬೇಕು. ಪಾಪು ಮಲಗಿದ್ದಾಳೆ, ಅವಳು ಎದ್ದೇಳೋ ಅಷ್ಟೊತ್ತಿಗೆ ಕೆಲಸ ಮಾಡ್ಕೋಬೇಕು ರೂಮ್ ಕೆಲಸನ, ಇಲ್ಲಾಂದರೆ ಮಾಡ್ಕೊಳ್ಳೋದಕ್ಕೆ ಬಿಡೋದಿಲ್ಲ ಅವಳು. ಅವಳು ಎದ್ದೇಳೋ ಅಷ್ಟೊತ್ತಿಗೆ ಕೆಲಸ ಮಾಡಿ ಸ್ವಲ್ಪ ಅಡುಗೆ ಮಾಡೋದು ಇದೆ ಇವತ್ತು, ಸ್ವಲ್ಪ ಅಡುಗೆ ಮಾಡ್ಕೋಬೇಕು. ಮಳೆ ಬರ್ತಿರೋದ್ರಿಂದ ಬೇರೆ ಕೆಲಸ ಏನೂ ಮಾಡೋದಕ್ಕೆ ಆಗ್ತಾಯಿಲ್ಲ, ನಾನು ಹೊರಗಡೆ ಹೋಗೋದಕ್ಕೆ ಆಗ್ತಾಯಿಲ್ಲ. ಸ್ವಲ್ಪ ಅಡುಗೆ ಎಲ್ಲ ಮಾಡಿಕೊಂಡು ಪಾಪುಗೂ ಸ್ವಲ್ಪ ಮಾಡಿಕೊಟ್ಟು ಕೆಲಸ ಮಾಡ್ಕೋಬೇಕು. ನೋಡಿ, ಅವಳು ಎದ್ದೇ ಬಿಟ್ಲು ಅಷ್ಟೊತ್ತಿಗೆ, ಬಟ್ಟೆ ಎಲ್ಲ ಮಡ್ಸೋ ಅಷ್ಟೊತ್ತಿಗೆ ಎದ್ದು ಕೂತ್ಕೊಂಡಿದ್ದಾಳೆ.
ಮಡ್ಸೋಣ ಮಗಳು, ಹಾಂ ಮಡ್ಸೋಣ. ಇದು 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 ತಗೊಳ್ಳಿ. ಮಡ್ಸಿರೋದು ಬೇಡ, ಮಡ್ಸಿರೋದು ಬೇಡ. ಇದು ಇದು ತಗೋ. ಇದು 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 ಮಡ್ಸಿರೋದು ಬೇಡ. ಇದು ಇದು ತಗೊಳ್ಳಿ.
ಇನ್ನು ಆ ಕೆಲಸ ಎಲ್ಲ ಮುಗಿಸಿ ಮಧ್ಯಾಹ್ನಕ್ಕೆ ಪಾಪುಗೆ ಸ್ವಲ್ಪ ಕ್ಯಾರೆಟ್ ಮತ್ತು ಬೀನ್ಸ್ನ ಬೇಯಿಸ್ಕೊಟ್ಟಿದ್ದೆ. ಅವಳು ಕೂಡ ತಿಂತಾ ಇದ್ದಾಳೆ. ನಮಗೆ ಬಿಸಿ ಬಿಸಿಯಾಗಿ ನನಗೆ ಪಲಾವ್ ತಿನ್ನಬೇಕು ಅಂತ ಅನ್ನಿಸ್ತಿತ್ತು, ಹಾಗಾಗಿ ವೆಜ್ ಪಲಾವ್ನ ಮಾಡ್ಕೊಂಡಿದ್ದೆ. ಹಾಗೆ ಪಾಪುಗೂ ಕೂಡ ತರಕಾರಿನ ಬೇಯಿಸ್ಕೊಟ್ಟಿದ್ದೆ. ಇನ್ನು ಸಂಜೆಗೆ ನಾನು ಸಿಂಪಲಾಗಿ ತರಕಾರಿನ ಖಾರ ರುಬ್ಬದೇನೆ, ಮಸಾಲೆ ರುಬ್ಬದೇನೆ ತರಕಾರಿ ಸಾಂಬಾರನ್ನ ಹೇಗೆ ಮಾಡ್ಕೋತೀನಿ ಅನ್ನೋದನ್ನು ತೋರಿಸ್ತೀನಿ ಬನ್ನಿ. ನಾನು ಯಾವಾಗಲೂ ಇದೇ ಥರ ಮಾಡ್ಕೊಳ್ತೀನಿ. ಯಾವಾಗಲೂ ಅಂದರೆ ಇನ್ಸ್ಟೆಂಟಾಗಿ ಆಗುತ್ತೆ ಇದು, ಹಾಗಾಗಿ ಇದು ಈ ಥರ ಮಾಡ್ಕೊಳ್ತೀನಿ. ಫಸ್ಟು ಬೇಳೆ ಮತ್ತು ಸ್ವಲ್ಪ ಬೆಳ್ಳುಳ್ಳಿ, ಟೊಮೊಟೊ, ಅರ್ಧ ಟೊಮೊಟೊ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಜೀರಿಗೆನ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಇದನ್ನು ಬೇಯೋಕೆ ಇಡಬೇಕು. ಇದು ಒಂದು 4 ವಿಷಲ್ ಬಂದರೆ ಸಾಕಾಗುತ್ತೆ. ಒಂದು 4 ವಿಷಲ್ ಚೆನ್ನಾಗಿ ಬೇಳೆನ ಬೇಯಿಸ್ಕೋಬೇಕು. ಇಲ್ಲಿ ಒಗ್ಗರಣೆಗೆ ಇನ್ನೊಂದು ಟೊಮೊಟೊ ಮತ್ತು ಈರುಳ್ಳಿ ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಇಲ್ಲಿ ತರಕಾರಿ ತೊಗೊಂಡಿದ್ದೀನಿ, ನುಗ್ಗೆಕಾಯಿ ಮತ್ತು ಕ್ಯಾರೆಟು, ಸ್ವಲ್ಪ ಬೀನ್ಸು ಮತ್ತು ಆಲೂಗೆಡ್ಡೆನ ತೊಗೊಂಡಿದ್ದೀನಿ. ಇವಾಗ ಮಾಡೋಣ. ಇವಾಗ ಒಂದು ಪಾತ್ರೆನ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಒಂದೆರಡು ಒಣಮೆಣ್ಸಿನ್ಕಾಯಿನೂ ಹಾಕ್ಕೊಂಡಿದ್ದೀನಿ. ಅದು ಚೆನ್ನಾಗಿ ಫ್ರೈ ಆಗಬೇಕು. ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು, ಆವಾಗಲೇ ನಾವು ಒಗ್ಗರಣೆ ಹಾಕ್ಕೊಳ್ಳೋದಕ್ಕೆ ಅಂತ ಕಟ್ ಮಾಡ್ಕೊಂಡಿದ್ವಲ್ಲ ಈರುಳ್ಳಿ, ಆ ಒಂದು ಈರುಳ್ಳಿನ ತೊಗೊಂಡಿದ್ದೀನಿ ನಾನು. ಬೇಯಿಸೋದಕ್ಕೆ ಅಂತಲೇ ಸ್ವಲ್ಪ ಒಂದು ಅರ್ಧ ಈರುಳ್ಳಿನ ಹಾಕ್ಕೊಂಡಿದ್ದೆ. ಅದನ್ನು ಒಂದು ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಇದು ಫುಲ್ ಸ್ವಲ್ಪ ಕಲರ್ ಚೇಂಜ್ ಆಗೋ ಥರ ಫ್ರೈ ಮಾಡಿಕೊಂಡು ಆಮೇಲೆ ಕಟ್ ಮಾಡ್ಕೊಂಡಿದ್ನಲ್ವ ಟೊಮೊಟೊ, ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ತೀನಿ. ಅದು ತುಂಬ ಸಾಫ್ಟಾಗಿ ಟೊಮೊಟೊ ಬೇಯಬೇಕು. ಆ ಥರ ಚೆನ್ನಾಗಿ ಸಾಫ್ಟಾಗಿ ಟೊಮೊಟೊನ ಬೇಯಿಸ್ಕೊಂಡು ಆಮೇಲೆ ತರಕಾರಿನ ಆ್ಯಡ್ ಮಾಡ್ಕೊಳ್ತೀನಿ. ತರಕಾರಿನೂ ಅಷ್ಟೇ ಹಸಿ ವಾಸನೆ ಹೋಗೋ ಥರ ಸ್ವಲ್ಪ ಅರಿಶಿನ ಮತ್ತು ಉಪ್ಪನ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದರಲ್ಲಿರೋ ಅರಿಶಿನ, ಅದರಲ್ಲಿರೋ ಹಸಿ ವಾಸನೆ ಎಲ್ಲ ತರಕಾರಿದು ಹೋಗಬೇಕು. ಆ ಥರ ಫ್ರೈ ಮಾಡ್ಕೊಳ್ತೀನಿ. ಇವಾಗ ನೋಡಿ ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ. ಟೊಮೊಟೊಗೆ ಸ್ವಲ್ಪ ಉಪ್ಪು ಹಾಕಿ ಅದು ಚೆನ್ನಾಗಿ ಫ್ರೈ ಆಗಬೇಕು. ಆ ಥರ ಫ್ರೈ ಮಾಡ್ಕೊಳ್ಳೋಣ. ನಾನು ಈ ಸಾಂಬಾರಿಗೆ ಯಾವುದೇ ರೀತಿಯ ಸಾಂಬಾರು ಪೌಡರ್ನ ಯೂಸ್ ಮಾಡ್ತಾಯಿಲ್ಲ. ಮನೇಲಿ ಖಾರ ಪುಡಿ ಮತ್ತು ಧನಿಯಾ ಪುಡಿನ ಯೂಸ್ ಮಾಡಿಕೊಂಡು ಈ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಈ ಕಡೆ ಬೇಳೆ ಬೆಂದಿದೆ, ಅದನ್ನು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಬೇಳೆ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ಸ್ವಲ್ಪ ನೀರು ಜಾಸ್ತಿ ಆಗಿದೆ, ಪರವಾಗಿಲ್ಲ. ಇವಾಗ ಈ ಕಡೆ ತರಕಾರಿನ ಆ್ಯಡ್ ಮಾಡ್ಕೊಳ್ಳೋಣ. ತರಕಾರಿ ಆ್ಯಡ್ ಮಾಡಿಕೊಂಡು ಇದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಬೇಯೋಕ್ಕೆ ಬಿಟ್ಬಿಡಬೇಕು.
ಯಾವಾಗಲೂ ನುಗ್ಗೆಕಾಯಿ ಸಾಂಬಾರನ್ನ ಮಾಡ್ತೀವಲ್ವ, ನುಗ್ಗೆಕಾಯಿಗೆ ಈ ಥರ ತರಕಾರಿ ಹಾಕಿ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಬೇಕಿದ್ದರೆ ಒಂದು ಸಲ ಟ್ರೈ ಮಾಡಿ ನೋಡಿ. ಮಸಾಲೆನ ರುಬ್ಬಿ ಮಾಡೋದಕ್ಕಿಂತ ಈ ಥರ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ.
ಇವಾಗ ಚಿಲ್ಲಿ ಪೌಡರ್ ಮತ್ತು ಧನಿಯಾ ಪೌಡರ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನಾನು ಇದಕ್ಕೆ ಯಾವಾಗಲೇ ಹೇಳಿದ್ನಲ್ವ, ಯಾವುದೇ ಸಾಂಬಾರು ಪೌಡರ್ನ ನಾನು ಯೂಸ್ ಮಾಡಿ ಮಾಡ್ತಾಯಿಲ್ಲ. ಮನೇಲಿರೋವಂಥ ಧನಿಯಾ ಪೌಡರ್, ಚಿಲ್ಲಿ ಪೌಡರ್ನ ಹಾಕಿ ಮಾಡ್ತಾಯಿರೋದು ತುಂಬಾ ಚೆನ್ನಾಗಿರುತ್ತೆ. ಸಾಂಬಾರು ಪೌಡರ್ ಹಾಕಿದ್ರೂ ಬೇರೆ ಟೇಸ್ಟ್ ಕೊಡುತ್ತೆ. ಬರೀ ಚಿಲ್ಲಿ ಪೌಡರ್ ಮತ್ತು ಧನಿಯಾ ಪೌಡರ್ ಹಾಕಿ ಕೂಡ ಮಾಡಿದ್ರೂ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಸ್ವಲ್ಪ ಎಷ್ಟು ಬೇಕಷ್ಟು ನೀರನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೀರನ್ನ ಆ್ಯಡ್ ಮಾಡಿ ಸ್ವಲ್ಪ ಕುದಿಯೋಕ್ಕೆ ಬಿಡೋಣ. ಎಷ್ಟು ನಿಮಗೆ ಸಾಂಬಾರು ತಿಕ್ನಾಗಿ ಬೇಕು ಅಷ್ಟು ನೀರನ್ನ ಆ್ಯಡ್ ಮಾಡಿಕೊಂಡು ನೀವು ಸಾಂಬಾರನ್ನ ಕುದಿಸ್ಕೋಬೇಕಾಗುತ್ತೆ. ತರಕಾರಿ ಎಲ್ಲ ಆವಾಗಲೇ ಚೆನ್ನಾಗಿ ಬೆಂದ್ಕೊಂಡಿದೆ ಅದು. ಇವಾಗ ಬರೀ ಸಾಂಬಾರು ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಈ ಥರ ಕುದೀತಾ ಇದೆ ಸಾಂಬಾರು. ಇವಾಗ ನಾವು ಬೇಳೆ ಬೇಯಿಸಿ ಇಟ್ಕೊಂಡಿದ್ವಲ್ಲ, ಅದನ್ನು ಆ್ಯಡ್ ಮಾಡಬೇಕು. ಅದನ್ನು ಆ್ಯಡ್ ಮಾಡಿ ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಬೇಕೋ ಅಷ್ಟನ್ನು ಉಪ್ಪನ್ನು ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ಳೋಣ ಇದನ್ನು. ನೋಡಿ, ಸಾಂಬಾರು ಯಾವ ಥರ ಕಲರ್ ಬಂದಿದೆ. ಇದಕ್ಕೆ ನಾನು ಯಾವುದೇ ಕಲರ್ ಆಗಲಿ ಅಥವಾ ಸಾಂಬಾರು ಪೌಡರ್ ಆಗಲಿ ಯೂಸ್ ಮಾಡಿಲ್ಲ. ಆದರೂ ನೋಡಿ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ಸ್ಟೇಜಲ್ಲಿದ್ದಾಗ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೊಳ್ಳೋಣ. ಇವಾಗ ಸ್ವಲ್ಪ ಉಪ್ಪು ಹಾಕಿ ಇದನ್ನು ಚೆನ್ನಾಗಿ ಕುದಿಯೋಕ್ಕೆ ಬಿಟ್ಬಿಡಬೇಕು. ನೋಡಿ, ಸಾಂಬಾರು ಯಾವ ತಿಕ್ನೆಸ್ಸಲ್ಲಿ ಬಂದಿದೆ ಅಂತ. ನನಗೆ ತುಂಬ ತೆಳುವಾಗಿದ್ದರೆ ಇಷ್ಟ ಆಗಲ್ಲ ಸಾಂಬಾರು. ಈ ಥರ ಬೇಳೆ ಎಲ್ಲ ಹಾಕಿ ಮಾಡಿರೋ ಸಾಂಬಾರು. ನೋಡಿ, ಸಾಂಬಾರು ಯಾವ ಥರ ಬಂದಿದೆ ಅಂತೇಳಿ. ಈ ಥರ ರೆಡಿಯಾಗಿದೆ ಸಾಂಬಾರು. ತುಂಬಾ ರುಚಿಯಾಗಿರುತ್ತೆ. ನೀವೊಂದು ಸಲ ಟ್ರೈ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.